ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಶುಭೋದಯ ಸ್ನೇಹಿತರೆ, ಬೆಳೆ ಬೆಳಗ್ಗೆನೆ ನಿಮಗೆ ನ್ಯೂಸ್ ತರ್ತಾ ಇದ್ದೀನಿ. I P L ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ಫೈನಲ್ ಯಾರ್ಯಾರ ನಡೀತಾ ಇದೆ ಅಂದ್ರೆ ಎಸ್ ಆರ್ ಎಚ್ ಮತ್ತು ಕೋಲ್ಕತ್ತಾ ನಡುವೆ ನಡೀತಾ ಇದೆ. ಈ ನಾಳೆ ನಡೀತಾ ಇದೆ. ಈ ಪಂದ್ಯ ನೋಡದೆ ಮಿಸ್ ಮಾಡ್ಬೇಡ್ರಿ, ಯಾಕಂದ್ರೆ ರಣರೋಚಕವಾದಂತಹ ಡೇಂಜರ್ ತಂಡಗಳು ಕಾದಾಟ ನಡೆಸ್ತಾ ಇದೆ ಫೈನಲ್ ಟ್ರೋಫಿಗೋಸ್ಕರ. ಇವಾಗ ನಾಳೆ ನಾಳೆ ಗೆದ್ದ ನಂತರ ನಮ್ಮ RCB ತಂಡಕ್ಕೆ ಎಷ್ಟು amount ಬರ್ಬೋದು ಎಂಬುದು ಕೂಡ ಇವಾಗ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಹಾಗೇನೆ ಫೈನಲ್ ಗೆಲ್ ಯಾರು ಫೈನಲ್ ಗೆದ್ದವ್ರಿಗೆ ಯಾರಿಗೆ ಫಸ್ಟ್, ಸೆಕೆಂಡ್, ಥರ್ಡ್ ಯಾರಿಗೆ ಎಷ್ಟೆಷ್ಟು amount, Virat Kohli ಆರೆಂಜ್ ಕ್ಯಾಪ್ಗೆ ಎಷ್ಟು amount ಎಂಬುದು ಕೂಡ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದ್ರೇನೆ ನಾವು ಲೈವ್ ಆಗಿ ವಿಡಿಯೋ ತರಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಟೋಟಲ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ನಲವತ್ತು ಪಾಯಿಂಟ್ ಒಂದು ನಲವತ್ತುವರೆ ಅಂದ್ರೆ ಕೋಟಿ ಒಂದು ಪ್ರೈಸ್ ಮನಿ ಇಟ್ಟಿದ್ದಾರೆ. ಪ್ರಥಮ ಸ್ಥಾನ ಬಂದವರಿಗೆ ಯಾರೇ ಬರಲಿ, ಕೋಲ್ಕತ್ತಾ ಬರಲಿ, ಎಸ್ ಆರ್ ಎಚ್ ಬರಲಿ, ನಾಳೆ ನಡೀತದೆ, ಅಲ್ಲಿ ಡಿಸೈಡ್ ಆಗುತ್ತೆ. ಯಾರೇ ಬರಲಿ, ಅವ್ ಪ್ರಥಮ ಬಂದವರಿಗೆ ಇಪ್ಪತ್ತು ಕೋಟಿ ಸ್ನೇಹಿತರೆ, ಇಪ್ಪತ್ತು ಕೋಟಿ ಕೊಡ್ತಾ ಇದ್ದಾರೆ. ಹಾಗಾಗಿ ಪ್ರಥಮ ಸೆಕೆಂಡ್ ಸ್ಥಾನದಲ್ಲಿದ್ದವರಿಗೆ ಹದಿಮೂರು ಕೋಟಿ ಕೊಡ್ತಾ ಇದ್ದಾರೆ. ಸೆಕೆಂಡ್ ಸ್ಥಾನದಲ್ಲಿ ಯಾರು ಬರ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಫೈನಲ್ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಮೂರನೇ ನಂಬರ್ಗಂತೂ ಇವಾಗ ರಾಜಸ್ಥಾನದವರು ಬಂದು ಕೂತಿದ್ದಾರೆ. ಮೂರನೇ ನಂಬರ್ಗೆ ರಾಜಸ್ಥಾನದವರಿಗೆ ಒಟ್ಟಾರೆಯಾಗಿ ಏಳು ಕೋಟಿ ಕೊಡಲಾಗುತ್ತೆ ಸ್ನೇಹಿತರೆ, ಏಳು ಕೋಟಿ ಕೊಡಲಾಗುತ್ತೆ ಮೂರನೇ ಸ್ಥಾನದವರಿಗೆ. ಆದ್ರೆ ನಾಲ್ಕನೇ ಸ್ಥಾನದಲ್ಲಿ RCB ತಂಡಕ್ಕೆ ಆರು ಕೋಟಿ ಕೊಡ್ತಾ ಇದ್ದಾರೆ, ಆರೂವರೆ ಕೋಟಿ ಕೊಡ್ತಾ ಇದ್ದಾರೆ ಇಲ್ಲಿ RCB ತಂಡಕ್ಕೆ. ಇವಾಗ ನೋಡ್ಬೋದು ಒಟ್ಟಾರೆಯಾಗಿ ಅದ್ಭುತವಾದಂತ ಇವಾಗ ಇಷ್ಟು ನಾಲ್ಕು ತಂಡಗಳಿಗೆ ಇಷ್ಟಿಷ್ಟು ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಮೋಸ್ಟ್ ಇಮ್ಯಾಜಿಂಗ್ ಪ್ಲೇಯರ್ ಆಗಿ ಒಂದು ಒಂದು ಡಿಸೈಡ್ ಮಾಡ್ತಾರೆ. ಇಮ್ಯಾಜಿಂಗ್ ಪ್ಲೇಯರ್ಗೆ ಒಟ್ಟಾರೆಯಾಗಿ ಇಪ್ಪತ್ತು ಲಕ್ಷ ಕೊಡ್ತಾ ಇದ್ದಾರೆ, ಇಪ್ಪತ್ತು ಲಕ್ಷ ಕೊಡ್ತಾ ಇದ್ದಾರೆ. ಹಾಗೇನೆ ಸೂಪರ್ ಸ್ಟ್ರೈಕರ್ ಅಂತೂ ಈಗಾಗಲೇ ನೀವು ಡಿಸೈಡ್ ಆಗಿರ್ ಆಗಿರುತ್ತೆ ಅಂತ ಹೇಳ್ಬೋದಾಗಿದೆ. ಸೂಪರ್ ಸ್ಟ್ರೈಕರ್ ಅಂತ ಆದಂತ ಯಾರ್ಯಾರು ಪ್ಲೇಯರ್ ಆಗ್ತಾರೆ ಅಂತ ನಾವು ನಾಳೆ ನಡೆದ ಮುಗಿದ ನಂತರ ಯಾರ್ಯಾರು ಬರ್ತಾರೆ ಅನ್ನೋದು ಸಂಪೂರ್ಣವಾಗಿ ಹೇಳ್ತೀವಿ. ಇವಾಗ ಸೂಪರ್ ಸ್ಟ್ರೈಕರ್ ಅವರಿಗೆ ಹದಿನೈದು ಲಕ್ಷ, ಆರೆಂಜ್ ಕ್ಯಾಪ್ ಅಂತೂ Virat Kohli ಅವರು ಇದ್ದಾರೆ, Virat Kohli ಗೆ ಹದಿನೈದು ಲಕ್ಷ ಫಿಕ್ಸ್ ಆಗುತ್ತೆ. ಹಾಗೇನೆ ವ್ಯಾಲ್ಯೂಬಲ್ ಪ್ಲೇಯರ್ ವ್ಯಾಲ್ಯೂಬಲ್ ಪ್ಲೇಯರ್ಗೆ ಹನ್ನೆರಡು ಲಕ್ಷ, ಅಂದ್ರೆ ಗೇಮ್ ಚೇಂಜರ್ ಆದಂತವರಿಗೆ ಹನ್ನೆರಡು ಲಕ್ಷ. ಗೇಮ್ ಚೇಂಜರ್ ನಡುವೆ ಸಂದರ್ಭದಲ್ಲಿ ಒಂದು ವಿಕೆಟ್ ಆಗಲಿ ರನ್ ಆಗಲಿ ಗೇಮ್ ಚೇಂಜರ್ ಮಾಡಿದಂಥವ್ರಿಗೆ ಹನ್ನೆರಡು ಲಕ್ಷ ಆಗುತ್ತೆ. ಅತಿ ಹೆಚ್ಚು ಸಿಕ್ಸರ್ ಯಾರು ಬಾರಿಸ್ತಾರೆ ಅವರಿಗೆ ಒಟ್ಟಾರೆಯಾಗಿ ಹನ್ನೆರಡು ಲಕ್ಷ ಕೊಡಲಾಗುತ್ತೆ. ಈ ರೀತಿಯಾಗಿ ಒಟ್ಟಾರೆಯಾಗಿ RCB ಗೆ ಒಟ್ಟಾರೆಯಾಗಿ ಆರು ಕೋಟಿ ಅಂತೂ ಫಿಕ್ಸ್ ಆಯಿತು. ಆದರೆ ಐವತ್ತು ಹದಿನೈದು ಲಕ್ಷ ವಿರಾಟ್ ಕೊಹ್ಲಿಗಂತೂ ಫಿಕ್ಸ್ ಆಗಿದೆ. ರಾಜಸ್ಥಾನಕ್ಕೆ ಇವಾಗ ಒಟ್ಟಾರೆಯಾಗಿ ಏಳು ಕೋಟಿ ಅಂತೂ ಫಿಕ್ಸ್ ಆಗಿದೆ ಸ್ನೇಹಿತರೆ. ಈ ರೀತಿಯಾಗಿ ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಸೀಸನ್ ಹದಿನೇಳು ಸೀಸನ್ ನಲ್ಲಿ ಇಷ್ಟು amount ಎಲ್ಲರಿಗೂ ಡಿವೈಡ್ ಮಾಡ್ತಾರೆ. ಹಾಗೆ ಏನಂತೀರಿ ಸ್ನೇಹಿತರೆ, ನಮ್ಮ Virat Kohli ಅವರು ಅದ್ಭುತವಾದಂಥ ಪ್ರದರ್ಶನ ಕೊಡ್ತು, ಆದ್ರೆ ಫೈನಲ್ ಅವ್ರಿಗೆ ಹೋಲ್ ಹೋಗ್ಬೇಕಾಗಿತ್ತು ತಂಡ, ಆದ್ರೂ ಕೂಡ ಹೋಗಿಲ್ಲ. ಏನಂತೀರಿ ನಮ್ಮ RCB ಬಗ್ಗೆ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ.